ತೋಟಗಳಲ್ಲಿ ಕೊಳವೆ ಬಾವಿಗಳಿಗೆ ಅಳವಡಿಸಿದ್ದ ಕೇಬಲ್ ವೈರ್ಗಳನ್ನು ಕತ್ತರಿಸಿ ಕಳವು ಮಾಡಲು ಯತ್ನಿಸಿದ ಕಳ್ಳನನ್ನು ಗ್ರಾಮಕ್ಕೆ ತಂದು ಕಂಬಕ್ಕೆ ಕಟ್ಟಿಹಾಕಿರುವ ಘಟನೆಯೊಂದು ಚಿಕ್ಕಬಳ್ಳಾಪುರ ತಾಲೂಕಿನ ಹಾರೋಬಂಡೆ ಗ್ರಾಮದಲ್ಲಿ ನಡೆದಿದೆ.
ಇನ್ನೊಬ್ರು ಇದ್ದಾನೆ, ಅವ್ನು ಎಲ್ಲೋಗಿದ್ದಾನೆ, ಇಟ್ಕೊಬೇಕು ಅವ್ನ.
ಇಲ್ಲ, ಅವ್ನು ಉಸಿರು ಬಿಡ್ತಾ ಇಲ್ಲ.
ಅವ್ನು ಉಸಿರು ಬಿಟ್ಲೆ ಹೇಳ್ತೀನಿ.
ಸಾಯ್ಸಾಕ್ ಬಿಡೋರು ನಾವಿಲ್ಲ.
ಇಲ್ಲ ಇಲ್ಲ, ಒಂದೇ ಒಂದು ಸೆಕೆಂಡ್, ಹಂಗೆ ಒಂದೇ ಒಂದು ಸೆಕೆಂಡ್.
ವರೆಗೆ ಕೆಲಸದ ಹತ್ರ ಬಂದ್ಬಿಟ್ಟು ಇವತ್ತು ಬಂಡೆ ಮೇಲೆ ನೀರು ತುಂಬ್ಕೊಂಡಿತ್ತು, ಯಾರು ಬಂದಿದ್ದಿಲ್ಲ ಸರ್. ಅದಕ್ಕೋಸ್ಕರ ನಾನು ಈ ಕಡೆ ಹಿಂಗೆ ಬಂದೆ ಸರ್. ರೋಸ್ ಗಿಡಗಳು ಇತ್ತು ಸರ್, ಒಂದಿದ ರೋಸ್ ಗಿಡ, ರೋಸ್ ಕಿತ್ಕೊಂಡು ಹೋಗೋಣ. ಗೋಸಲಿ ನೋಡಿದ್ದೆ ಸರ್ ನಾವು ಅಲ್ಲಿ.
ಗ್ರಾಮದ ಪ್ರಕಾಶ್ ಎಂಬುವರ ತೋಟದಲ್ಲಿ ಕೊಳವೆ ಬಾವಿಗೆ ಅಳವಡಿಸಿದ್ದ ಕೇಬಲ್ ವೈರ್ಗಳನ್ನು ಅಲಿಂ ಎಂಬುವ ಯುವಕ ಕತ್ತರಿಸಿ ಎಸ್ಕೇಪ್ ಆಗಲು ಯತ್ನಿಸಿದ್ದಾನೆ. ಇದೇ ವೇಳೆ ತೋಟಕ್ಕೆ ಬಂದ ಮಾಲೀಕರು ವ್ಯಕ್ತಿ ಇರುವುದನ್ನು ಗಮನಿಸಿ ಯಾರು ಅಂತ ನೋಡಲು ಹೋದ ವೇಳೆ ಅಲಿಂ ಓಡಿ ಹೋಗಲು ಯತ್ನಿಸಿದ್ದಾನೆ.
ಸರ್, ನಾವು ಮೇಲೆ ಔಷಧಿ ಹೊಡಿತಿದ್ರಿ ಅಲ್ಲಿ ಮೇಲೆ ತೋಟದಲ್ಲಿ. ಇಲ್ಲಿ ಯಾರೋ ಓಡಾಡ್ತಿದ್ರು, ನಮಗೆ ಡೌಟ್ ಬಂದಿತ್ತು. ಅಂದರೆ ಹೋದ ಸಲ ಹಿಂಗೆ ಆಗಿತ್ತು. ಡೌಟ್ ಬಂದಿದ್ದಕ್ಕೆ ಮತ್ತೆ ನಮ್ಮವರು ಮೋಟ್ರ್ ನಿಲ್ಸ್ಬಿಟ್ಟು ಇಲ್ಲಿಗೆ ಬಂದರು. ಬಂದಿದ ತಕ್ಷಣ ಇದೆಲ್ಲ ಕಟ್ ಮಾಡಿಬಿಟ್ಟಿದ್ದಾನೆ. ಅಷ್ಟೊತ್ತಿಗೆ ಬರೋಷ್ಟೊತ್ತಿಗೆ ಕಟ್ ಮಾಡಿಬಿಟ್ಟು ಅವ್ರು ಇಲ್ಲಿಗೆ ಬರೋಷ್ಟೊತ್ತಿಗೆ ಹಿಂಗೆ ತೋಟಗಳಲ್ಲಿ ದೂರ ಬಿಟ್ಟು ಓಡ್ಬಿಟ್ಟ. ಅಂಟಿಸ್ಕೊಂಡು ಹೋದ್ರು ನಮ್ಮ ಮೈದಾ ನಮ್ಮ ಅವರೊಬ್ಬರು ಅಂಟಿಸ್ಕೊಂಡು ಓಡಿದ್ರು. ಅಲ್ಲಿ ಗಿಡಗಳನ್ನ ಅನ್ಕೊಂಡಿದ್ದು ಮತ್ತೆ ಊರಲ್ಲಿ ಸಿಕ್ಕಾಡ ಸಿಕ್ಕಾಕೊಂಡೆ. ಇದು ಮೂರು ಸಲ, ಇದು ಮೂರನೇ ಸಲ ಈ ಥರ ನಮ್ಮ ತೋಟದಲ್ಲೇ ಮೂರನೇ ಸಲ ಮಾಡಿದ್ದಾನೆ ಈ ಥರ. ಒಬ್ಬನೇ. ಅಂದರೆ ಇವಾಗ ಟೈಮಿಂಗ್ಸು ಇವಾಗ ಹನ್ನೆರಡು ಗಂಟೆ ಆಗೈತಲ್ಲ, ಒಂದು ಅರ್ಧ ಒನ್ ಅವರ್ ಮುಂಚೆ,
ಹನ್ನೊಂದುವರೆ
ಹನ್ನೊಂದುವರೆ ಹ್ಞೂ ಹನ್ನೊಂದುವರೆ ಇಲ್ಲ ಸರ್, ಹನ್ನೊಂದುವರೆ ಆಗಿದೆ. ಅಲ್ಲಿ ಕಟ್ ಅಲ್ಲಿಂದ ಈ ಮೋಟ್ರದ್ದು ಅಲ್ಲಿಂದ ಅದು ಕಟ್ ಮಾಡ್ಕೊಂಡು ತಗೊಂಡು ಹೋಗ್ಬಿಟ್ಟಿದ್ರು. ಇದು ಎರಡನೇ ಸಲ, ಇದು ಮೂರನೇ ಸಲ ಕಟ್ ಮಾಡಿದ್ದಾರೆ. ಕಟ್ ಮಾಡ್ಸೋದಕ್ಕೆ ನೋಡ್ಕೊಂಡಿದ್ದೀರಿ ಈ ಸಲ. ಹೋದ್ ಸಲ ತಗೊಂಡು ಹೊಟ್ಟೋದ್ಮೇಲೆ ನೋಡ್ಕೊಂಡಿದ್ದೀರಿ. ಇವಾಗ ಇಲ್ಲೇ ಇದ್ರಲ್ಲ, ಈ ಸಲ ನೋಡ್ಕೊಂಡಿದ್ದೀವಿ. ಹಾಂ, ಆಗ್ಲಲ್ಲೇ ಸರ್, ಆಗ್ಲಲ್ಲೇ ಬಂದಿದ್ದಾರೆ.
ಹ್ಞೂ ಹ್ಞೂ
ಮೊನ್ನೆ ಸಲನೂ ಆಗ್ಲಲ್ಲೇ ಬಂದು ಕಟ್ ಮಾಡ್ಕೊಂಡು ಹೋಗಿದ್ದಾರೆ. ಮಟ್ರ ಅವು ಮೋಟ್ರುಗಳು ಹೊಡಿತಾ ಇಲ್ಲ ಅಂದಾಗ ನೋಡ್ಕೊಂಡಿರೋದು ನಾವು ಮತ್ತೆ.
ಆದರೆ ಗ್ರಾಮಸ್ಥರು ಯುವಕನನ್ನು ಹಿಡಿದು ಗ್ರಾಮದ ದೇವಸ್ಥಾನ ಬಳಿಯ ಕಂಬಕ್ಕೆ ಕಟ್ಟಿಹಾಕಿ ಥಳಿಸಿದ್ದಲ್ಲದೆ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆಯ ಪೊಲೀಸರಿಗೆ ಒಪ್ಪಿಸಿದ್ದಾರೆ.
ಪ್ರಶಾಂತ್ ನಗರ. ನಾನು ಈ ಥರ ಆ ಥರ ಏನು ಕೆಲಸ ಮಾಡಿಲ್ಲ ಸರ್.
ಹಾಂ.
ಫಸ್ಟ್ ಟೈಮು ನನಗೆ ಹಂಗೆ ಹಿಡ್ಕೊಂಡಿದ್ರು ಸರ್. ನಾನು ಬಂಡೆ ಕೆಲಸ ಮಾಡೋದು ಸರ್.
ಹಾಂ. ಹಾಂ.
ಏಳ್ನೂರು ರೂಪಾಯಿ ಸರ್ ಪೇಮೆಂಟು. ನಾನು ಈ ಥರ ಕೆಲಸ ಕಷ್ಟ, ಬಿಸಿಲಲ್ಲಿ ಕಷ್ಟ ಕಷ್ಟ ಬೀಳೋನು ಸರ್.
ಹಾಂ.
ನಾನು ಈ ಥರ ಕೆಲಸ ಮಾಡಲ್ಲ. ಅಣ್ಣ ಅವ್ರು ಯಾರೋ ಓಡ್ ಓಯ್ ಓಯ್ ಬಾರೋ ಅಂತ ಓಡಿಸ್ಕೊಂಡು ಬಂದರು. ನಾನು ನೋಡೋದೆ ಅಣ್ಣ, ನನಗೆ ಜಾಸ್ತಿ ಭಯ ಬಿತ್ತು ಒಂದು.
ಹ್ಞೂ.
ನಾನು ಅದಕ್ಕೆ ನಾನು ನೋಡೋದು, ಇಲ್ಲಾಂದ್ರೆ ಓಡೋಗ್ತಾ ಇದ್ದಿಲ್ಲ ಸರ್. ನಿಂತ್ಕೊಂಡು ನಾನು ನಿಂತ್ಕೊಂಡು ನಾನು ಮಾತಾಡ್ತಾ ಇದ್ದೆ ಸರ್. ನಾನು ಒಂದು ಗಂಡಸೆ ಸರ್, ನಾನು ನಿಂತ್ಕೊಂಡು ಮಾತಾಡ್ಬೋದು ಸರ್. ನನಗೆ ಹೊಡೆಯೋ ಫಸ್ಟ್ ಒಂದು ಟೈಮ್ ಹೊಡೆದ್ರು ಸರ್ ಹಂಗೆ. ನನ್ನ ಬಂಡೆ ಕೆಲಸ ನನ್ನ ಪಕ್ಕದಲ್ಲೇ ಆ ಥರ ಆಗಿತ್ತು. ನಾನು ಬಾತ್ರೂಮ್ ಮಾಡಕ್ಕೆ ಕೂತುವಾಗ ಅಯ್ಯ ಬಾರೋ ಅಂತ ನಾಲ್ಕು ಜನ ಇಟ್ಕೊಂಡಿದ್ರು. ನಮ್ಮ ಅಣ್ಣ ಅವರೆಲ್ಲರೂ ಬಂದಿದ್ದಕ್ಕೆ ಇಲ್ಲ ಈ ಥರ ಮಾಡಲ್ಲ ಹುಡುಗ ಅಂತ ಹೇಳಿ ಕರ್ಕೊಂಡು ಹೋಗಿದ್ರು. ಇವಾಗ ಸೆಕೆಂಡ್ ಟೈಮು ಹಂಗೆ ಆಗೈತೆ. ನನಗೆ ತುಂಬ ಭಯ ಬಿದ್ದಿದೆ ಸರ್. ನಾನು ನೋಡಿ ಬರೋಣ ಅಂತ ಈ ಕಡೆ ಬಂದೆ ಸರ್. ನನಗೆ ಐ ಹತ್ತು ಹದಿನೈದು ಜನ ಓಡಿಸಿದ್ರು ಸರ್.